ಶ್ರೀ ಗುರುಗಣಾಧಿಪತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಭಗವತ್ಪಾದಾಚಾರ್ಯರನ್ನ ಸ್ಮರಣೆ ಮಾಡ್ತಾ ಶಂಕರರು ರಚಿಸಿರುವ ದೇವ್ಯಪರಾಧ ಕ್ಷಮಾಪಣಾ ಸ್ತೋತ್ರ, ಇದರಲ್ಲಿ 8ನೆಯ ಸ್ತುತಿ, ಅದರ ತಾತ್ಪರ್ಯವನ್ನು ನಾವಿಂದು ತಿಳಿದುಕೊಳ್ಳೋಣ. ನಮೋಕ್ಷಸ್ಯಾಕಾಂಕ್ಷಾ ಭವ ವಿಭವ ವಾಂಛಾಪಿ ಚ ನ ಮೇ ನ ವಿಜ್ಞಾನಾಪೇಕ್ಷಾ ಶಶಿಮುಖಿ ಸುಖೇಚ್ಛಾಪಿ ನ ಪುನಃ ಅತಸ್ತ್ವಾಂ ಸಂಯಾಚೆ ಜನನಿ ಜನನಂ ಯಾತು ಮಮ ವೈ ಮೃಡಾಣಿ ರುದ್ರಾಣಿ ಶಿವ ಶಿವ ಭವಾನೀತಿ ಜಪತಃ. ಅಮ್ಮ, ನನಗೆ ಯಾವುದು ಬೇಡ, ನಿನ್ನ ನಾಮ, ನಿನ್ನ ಸ್ಮರಣೆ, ನಿನ್ನ ಹೆಸರು ಒಂದಿದ್ರೆ ಸಾಕು ಅಂತ ದಾಸರು ಹೇಳಿರುವಂತೆ, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಆ ಭಗವಂತನ ನಾಮ ಎನ್ನುವಂತಹದ್ದು ನಮ್ಮ ನಾಲಿಗೆಯಲ್ಲಿ ನಲಿದಾಡ್ತಾ ಇದೆ ಅಂತ ಆದ್ರೆ ನಮಗದು ಎಲ್ಲದನ್ನೂ ನಾವು ಸಾಧಿಸುವುದಕ್ಕೆ ಸಾಧ್ಯ ಎನ್ನುವಂತಹದ್ದು ಇಲ್ಲಿನ ತಾತ್ಪರ್ಯ ವಿಶೇಷ. ನಮೋಕ್ಷಸ್ಯಾಕಾಂಕ್ಷಾ, ಮೋಕ್ಷಾಕಾಂಕ್ಷೆಯಿಂದ ಸಾಯುಜ್ಯ ಪದವಿಯ ಪ್ರಾಪ್ತಿಗೋಸ್ಕರವಾಗಿ ಋಷಿ ಮುನಿಗಳೆಲ್ಲ ತಪಸ್ಸನ್ನು ಮಾಡಿದ್ರು. ಭಕ್ತಿ ಮಾರ್ಗದಲ್ಲಿರುವಾತ ಭಜಕ ದೇವಿಯಲ್ಲಿ ಅಥವಾ ಭಗವಂತನಲ್ಲಿ ನಿನ್ನ ನಾಮ ಒಂದಿದ್ರೆ ಸಾಕು, ನಿನ್ನ ಸ್ಮರಣೆ ಸದಾ ನಮಗೆ ಬರಬೇಕು ಎನ್ನುವಂತಹದ್ದನ್ನು ಬೇಡ್ತಾನೆ ಭಜಕನಾದಂಥವನು. ಅದನ್ನು ಇಲ್ಲಿ ಹೇಳಿದ್ದಾರೆ. ಮೋಕ್ಷದ ಆಕಾಂಕ್ಷೆ ನನಗಿಲ್ಲ. ಭವ ವಿಭವ, ಈ ಸಂಸಾರದಲ್ಲಿ ವೈಭವವನ್ನ ವೈಭೋಗವನ್ನ ಅನುಭವಿಸಬೇಕು ಎನ್ನುವಂತಹ ಆಸೆ ಎಲ್ಲರಿಗೂ ಇರುವಂತಹದ್ದೇ. ಯಾಕೆಂದ್ರೆ ಅಹಂಕಾರ ಎನ್ನುವಂತಹದ್ದು ಆ ರೀತಿ ಮಾಡಿಸ್ತದೆ. ಆದರೆ ಭಗವಂತನ ಭಕ್ತನಾದವನಿಗೆ ಆ ವೈಭವದ ಆಸೆಯೂ ಇರುವುದಿಲ್ಲ. ಭವ ವಿಭವ ವಾಂಛಾಪಿ ಚನಮೆ, ಇದು ವಾಂಛೆ ತೀರದೇ ಇರುವಂತಹದ್ದು. ಯಾಕೆಂದ್ರೆ ಈ ಸಂಸಾರದ ಸುಖ ಎನ್ನುವಂತಹದ್ದು ಅದು ಇಷ್ಟಿದ್ರೆ ಸಾಕು ಅನ್ನುವಂತಹದ್ದು ಆಗುವುದೇ ಇಲ್ಲ. ಅದು ತಂಗಳುಣಿಸಾದೊಡಂ ಸಾಕೆನುವನುಪವಾಸಿ ಸಿಂಗಾರ ಸಂಗಾತಿ ಬೇಕುಂಡವನಿಗೆ ಬಂಗಾರ ಪದವಿ ಪ್ರತಿಷ್ಠೆ ಇದೆಲ್ಲ ಬೇಕಾ ಬಳಿಕ. ಹೀಗೆ ವೈಭವದ ವಿಭವ ಎನ್ನುವಂತಹದ್ದು ಮತ್ತು ಬೇಕು ಎನ್ನುವಂತಹದ್ದು ಅದು ವಾಂಛೆ. ಆ ವಾಂಛೆಯು ನನಗಿಲ್ಲ ಅಮ್ಮ. ನವಿಜ್ಞಾನಾಪೇಕ್ಷ, ವಿಜ್ಞಾನದ ಅಪೇಕ್ಷೆ, ವಿಶೇಷವಾಗಿ ವೈಭೋಗವನ್ನ ಯಾಂತ್ರೀಕರಣವನ್ನು ನಾನು ಬಯಸ್ತಾ ಇದ್ದಂಥವನಲ್ಲ. ಶಶಿಮುಖಿ ಸುಖೇಚ್ಛಾಪಿ ನ ಪುನಃ, ಮತ್ತೆ ಇನ್ನು ಸುಂದರವಾದಂತಹ ಸ್ತ್ರೀಯೊಂದಿಗಿನ ಸಂಸಾರ ಜೀವನದ ಸುಖವನ್ನು ಅನುಭವಿಸಬೇಕು ಅಂತ ಬಯಸುವಂಥವರು. ಕನ್ಯೆಯನ್ನು ಚಂದಾಗಿರುವಂತಹದ್ದೇ ಬೇಕು ಅಂತ ಸುಂದರಿಯನ್ನು ಕಂಡಾಗ ಮನಸೋಲದವರು ಯಾರೂ ಇಲ್ಲ. ಹಾಗೆ ಆ ಭಜಕನಾದವನಿಗೆ ದೇವಿ ಬೇಕು ಅಮ್ಮ ಎನ್ನುವಂತಹ ಭಕ್ತನಿಗೆ ಆ ರೀತಿಯಾದಂತಹ ಕಾಮವಾಸನೆಯೂ ಕೂಡ ಇರಬಾರದು, ಇರುವುದಿಲ್ಲ ಎನ್ನುವುದಕ್ಕೆ ಅದು ನನಗಿಲ್ಲ ಅಂತ ಹೇಳಿದ್ದಾರೆ.
ಶಶಿಮುಖಿ ಸುಖೇಚ್ಛಾ ನ ಪುನಃ ಅತಸ್ತ್ವಾಂ ಸಂಯಾಚೆ ಜನನಿ. ಅಮ್ಮ, ಆದ್ರೆ ನಾನು ನಿನ್ನ ಹತ್ರ ಇನ್ನೂ ಬೇಡ್ತಾ ಇದ್ರೆ ನನಗದು ಬೇಡ ಇದು ಬೇಡ ಎಲ್ಲ ಹೌದು, ನನಗೆ ಬೇಕಾದದ್ದೇನು ಅಂದ್ರೆ ಮೃಡಾಣಿ ರುದ್ರಾಣಿ ಶಿವ ಶಿವ ಭವಾನಿ ಇತಿ ಜಪತಃ. ನಿನ್ನ ಮೃಡಾಣಿ ರುದ್ರಾಣಿ ಶಿವ ಶಿವ ಭವಾನಿ ಎಂಬುದಾಗಿ ನಿನ್ನ ನಾಮವನ್ನು ಹೇಳ್ತಾ ಕಳೆಯುವಂತಹ ಜೀವನ ಮಮ ಜನನಂ ಯಾತು, ಈ ನನ್ನ ಜೀವನದ ಸಾರ್ಥಕ್ಯ ಅನ್ನುವಂತಹದ್ದು ಈ ರೀತಿಯಲ್ಲಿ ನಿನ್ನ ನಾಮಸ್ಮರಣೆಯಲ್ಲಿ ನಾನು ಕಳೆದರೆ ನನಗೆ ಸಾಕು, ನಿನ್ನ ನಾಮ ಒಂದಿದ್ದರೆ ನನಗೆ ಸಾಕು ಎನ್ನುವಂತಹ ಭಕ್ತಿಯ ಪರಾಕಾಷ್ಠೆಯ ವಿಶೇಷ ವಿಚಾರವನ್ನ ಇಲ್ಲಿ ಶಂಕರರು ಪ್ರತಿಪಾದಿಸಿ ನಮಗೆಲ್ಲ ಅದನ್ನು ವರಪ್ರಸಾದವಾಗಿ ಪ್ರದಾನ ಮಾಡಿದ್ದಾರೆ. ಶಂಕರರು ಹೇಳಿರುವಂತಹ ಈ ಒಂದು ಸ್ತುತಿಯನ್ನು ನೋಡಿದ್ರೆ ನಾವು ಬೇಡಿದ್ರೆ ಭಗವಂತ ಬೇಡಿದ್ದು ಕೊಡ್ತಾನೆ. ನಾವು ಆ ಭಗವಂತನನ್ನು ಸ್ಮರಣೆ ಮಾಡ್ತಾ ಇದ್ರೆ ನನಗೆ ಬೇಕಾದ್ದನ್ನ ಆ ಭಗವಂತ ನೀಡ್ತಾನೆ. ನಾವು ಅಮ್ಮ ಅಂತ ಸಣ್ಣಿದ್ದಾಗ ನಮಗೆ ಮಾತು ಬರುವುದಿಲ್ಲ, ಏನೂ ಗೊತ್ತಿಲ್ಲದೆ ಇದ್ದಾಗ ನಾವು ಅಳುವನ್ನ ಕೇಳಿದ ಮಾತ್ರಕ್ಕೆ ಅಮ್ಮ ಬಂದು ಮಗುವಿಗೆ ಹಾಲುಣಿಸುವಂತಹದ್ದು. ಹಾಗೆ ಆ ಭಗವತಿ ಜನನಿ, ಜಗತ್ತಿಗೆ ಜನನಿ. ಆದರೆ ನಾನು ಮಗು ಅಂತ ದೇವಿಗೆ, ನಾನು ನಿನ್ನ ಮಗು ಅಂತ ನಾವೇ ಹೇಳ್ಕೊಳ್ಬೇಕಲ್ವೇ? ಆ ರೀತಿಯಾಗಿ ಆ ಭಗವತಿಯನ್ನ ಸ್ಮರಣೆ ಮಾಡಿ ಸ್ಮರಿಸ್ತಾ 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 ಭಜನೆಯನ್ನು ಮಾಡಿದರೆ ಆ ಭಗವತಿ ಮಹಾಮಾಯೆ ಚಾಮುಂಡೇಶ್ವರಿ, ರಾಜರಾಜೇಶ್ವರಿ, ಮೃಡಾಣಿ, ಶಿವಾಣಿ, ಮಂಗಳಗೌರಿ, ಹೀಗೆ ಅನೇಕ ನಾಮಗಳು ಆ ದೇವಿಗೆ. ಆ ತಾಯಿ ನಮ್ಮನ್ನು ಖಂಡಿತ ಕಾಪಾಡ್ತಾಳೆ. ನಮಗೆ ಯಾವ್ದು ಬೇಕೋ ಅದನ್ನು ಆ ದೇವರು ಕೊಡ್ತಾನೆ. ನಾವು ಇಂಥದ್ದೇ ಬೇಕು ನನಗೆ ಇಚ್ಛೆಯನ್ನು ನಾವು ವ್ಯಕ್ತಪಡಿಸಿದಾಗ ಆ ಇಚ್ಛೆ ಸರಿಯಾದದ್ದಲ್ಲ ಅಂತಾದ್ರೆ ನಮಗೇನೂ ಸಿಗದೆ ಹೋಗ್ತದೆ. ಆದ್ರೆ ನಾವು ಆ ಭಗವಂತನನ್ನು ಸ್ಮರಣೆಯನ್ನು ಮಾತ್ರ ಮಾಡ್ತಾ ಇದ್ರೆ ನಮ್ಮ ಇಚ್ಛೆಯನ್ನು ಮೀರಿ, ನಮ್ಮ ಸಾಮರ್ಥ್ಯವನ್ನು ಮೀರಿ ಆ ಭಗವಂತ ನಮಗೆ ನೀಡಿ ನಮ್ಮನ್ನು ಸಮರ್ಥರನ್ನಾಗಿ ಮಾಡ್ತಾನೆ ಎನ್ನುವಂತಹದ್ದು ಶಂಕರರ ಈ ಒಂದು ಸ್ತುತಿಯ ಅಭಿಪ್ರಾಯ. ನಮೋ ನಮಃ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮೂಲಕ ನಮ್ಮನ್ನ ಹರಸಿ, ಸನ್ಮಾರ್ಗ ತೋರಿಸಿ.